ನಮಸ್ಕಾರ ಎಲ್ರಿಗೂ, ನಾನು ಹರೀಶ್, ನೀವು ನೋಡ್ತಿದ್ದೀರಾ LNT Kannada. ಹೊಸದಾಗಿ ಒಂದು ಬೋರ್ನ ಹೊಡ್ಸಿರ್ತೀರಿ. ಬೋರ್ನ ಹೊಡ್ಸಿ ಆದಮೇಲೆ ಸಾಧಾರಣವಾಗಿ ಎಲ್ಲರೂ ಕೇಳುವಂಥ ಮಾತೇನಂತ ಹೇಳಿದ್ರೆ, ಎಷ್ಟು ಅಡಿಗೆ ಹೊಡ್ಸಿದ್ಯಪ್ಪ, ಎಷ್ಟು ಇಂಚು ನೀರು ಸಿಕ್ತು ಅಂತೇಳಿ. ಅದು ನಮ್ಮ ಸ್ನೇಹಿತರೇ ಇರ್ಬೋದು, ಪಕ್ಕದ ಮನೆಯವರು ಇರ್ಬೋದು, ಅಥವಾ ನಮ್ಮ ಫ್ರೆಂಡ್ ಸರ್ಕಲ್ ಕೂಡ ಇರ್ಬೋದು. ಮೊದಲನೇದಾಗಿ ಕೇಳುವಂಥದ್ದೇ ಎಷ್ಟು ಇಂಚು ನೀರು ಸಿಕ್ಕಿದೆ ಅನ್ನುವಂಥದ್ದನ್ನೇ ಕೇಳ್ತಾರೆ. ನಾವೇನು ಹೇಳ್ತೀವಿ, 1 ಇಂಚ್ ಸಿಕ್ಕಿದೆ, 1.5 ಇಂಚ್ ಸಿಕ್ಕಿದೆ, 2 ಇಂಚ್ ಸಿಕ್ಕಿದೆ, 3 ಇಂಚು ಸಿಕ್ಕಿದೆ, ಈ ಥರ ಹೇಳ್ತಾ ಹೋಗ್ತೀವಿ. ಆದರೆ 1 ಇಂಚು 2 ಇಂಚು ಇದೇನು ಸಿಕ್ಕಿದೆ ಅಂತ ನಾವು ಹೇಳ್ತೀವಿ. ನಮಗೆ ಹೇಗೆ ಗೊತ್ತು? ನಮಗೆ ಹೇಗೆ ಗೊತ್ತು ಅಂತ ಹೇಳಿದ್ರೆ, ಬೋರ್ನ ಲಾರಿ ಅವ್ರು ಬಂದು ಬೋರ್ ಹೊಡೆದಾಗ ಅವ್ರು ಹೇಳುವಂಥದ್ದನ್ನು ನಾವು ತಿಳ್ಕೊಂಡಿರ್ತೀವಿ. ಅಂದರೆ ಬೋರ್ ಲಾರಿ ಬಂದು ಬೋರ್ ಹೊಡೆದ ಮೇಲೆ ನೋಡಿ 2 ಇಂಚು ನೀರು ಸಿಕ್ಕಿದೆ, 3 ಇಂಚು ನೀರು ಸಿಕ್ಕಿದೆ, ಅಥವಾ 1 ಇಂಚು ಸಿಕ್ಕಿದೆ ಅಂತ ಅವ್ರು ಹೇಳ್ತಾರೆ. ನಾವು ಅದನ್ನೇ ಹೇಳ್ತೀವಿ ಬಿಟ್ಟರೆ ನಾವೇನು ಬೋರ್ ಒಳಗಡೆ ಇಳಿದು ನೋಡೋಕ್ಕಾಗಲ್ಲ ಎಷ್ಟು ಇಂಚಿನಷ್ಟು ನೀರಿದೆ ಅಂತೇಳಿ. ಆದರೆ ನಾವೇ ಸ್ವತಃವಾಗಿ ತಿಳ್ಕೊಬೋದು ಬೋರ್ನಲ್ಲಿ ಎಷ್ಟು ಇಂಚು ನೀರಿದೆ, ಅಂದರೆ ನಾವು ಹೊಡೆಸಿರುವಂಥ ಬೋರ್ನಲ್ಲಿ ಎಷ್ಟು ಇಂಚಿನಷ್ಟು ನೀರು ಸಿಕ್ಕಿದೆ ಅನ್ನುವಂಥದ್ದನ್ನು ನಾವೇ ಸ್ವತಃವಾಗಿ ತಿಳ್ಕೊಬೋದು. ಅದು ಹೇಗೆ ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಇದೇ ಮೊದಲನೇ ಸರಿ ನೀವೇನಾದರೂ ನನ್ನ ವಿಡಿಯೋಸ್ನ ನೋಡ್ತಿರೋರೆಲ್ಲ ದಯವಿಟ್ಟು ಫಸ್ಟ್ ವಿಡಿಯೋನ ಲೈಕ್ ಮಾಡಿ. ತುಂಬ ಜನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇನೆ ನೋಡ್ತಿದ್ದೀರಾ, ನೋಡ್ತಿರೋರೆಲ್ಲರೂ ಕೂಡ ವಿಡಿಯೋನ ಲೈಕ್ ಮಾಡ್ತಿಲ್ಲ, ಯಾಕೆ ಅಂತ ಗೊತ್ತಾಗ್ತಿಲ್ಲ. ಕಂಟೆಂಟ್ ಚೆನ್ನಾಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ನೀವು ಲೈಕ್ ಮಾಡಿ, ನಿಮ್ಮ ಲೈಕ್ ಹೆಚ್ಚಿಗೆ ಬಂದ್ರೇ, ಹಾಗೆ ಸಬ್ಸ್ಕ್ರೈಬ್ ಜಾಸ್ತಿ ಆಗ್ತಿದ್ರೇ ನನಗೂ ಒಂಥರ ಖುಷಿ ಇರುತ್ತಲ್ವ. ಇನ್ನೂ ಹೆಚ್ಚೆಚ್ಚಿನ ಒಳ್ಳೊಳ್ಳೆ ಕಂಟೆಂಟ್ ಮಾಡೋದಕ್ಕೆ ನನಗೂ ಒಂಥರ ಖುಷಿ ಇರುತ್ತೆ. ಹಾಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋದ ಕಡೆಗೆ ಹೋಗೋಣ. ಈ ಬೋರ್ನಲ್ಲಿ ಇರುವಂಥ ನೀರನ್ನು, ಅಂದರೆ ಬೋರ್ ಹೊಡ್ಸಾಗಿ ಸಿಕ್ಕಿರುವಂಥ ನೀರನ್ನು ಈ ಸೈಂಟಿಫಿಕ್ ಆಗಿ, ಅಂದರೆ ವೈಜ್ಞಾನಿಕವಾಗಿ ಅಥವಾ ಈ ಗಣಿತಶಾಸ್ತ್ರದ ಪ್ರಕಾರವಾಗಿ ನಾವು ಅದನ್ನು ಲೆಕ್ಕಾಚಾರ ಮಾಡೋದಾದರೆ 3 ರೀತಿಗಳಾಗಿ ಆ ನೀರನ್ನು ಅಳತೆ ಮಾಡ್ಬೋದು. ಒಂದು ರೆಕ್ಟ್ಯಾಂಗ್ಯುಲರ್, ಇನ್ನೊಂದು ಸಿಪೊಲೈಟಿ, ಹಾಗೇನೆ ವಿನಾಚ್. ಈ 3 ಥರದ್ರಲ್ಲೂ ಕೂಡ ನಾವು ಬೋರ್ನಲ್ಲಿ ಸಿಕ್ಕಿರುವಂಥ ನೀರನ್ನು ಅಳತೆ ಮಾಡ್ಬೋದು. ಅಂದರೆ ಎಷ್ಟು ಇಂಚುಗಳಷ್ಟು ಸಿಕ್ಕಿದೆ ಅಂತೇಳಿ ಅಳತೆ ಮಾಡ್ಬೋದು. ರೆಕ್ಟ್ಯಾಂಗ್ಯುಲರ್ ಅಂತ ಹೇಳಿದರೆ ಒಂದು ಆಯತಾಕಾರದ ಏನೊಂದು ಬಾಕ್ಸ್ ಇರುತ್ತೆ, ಅದ್ರ ಮುಖಾಂತರ ನೀರನ್ನು ಅಳತೆ ಮಾಡ್ತಾರೆ. ಹಾಗೇನೆ ಸಿಪೊಲೈಟಿ ಅಂದ್ರೂ ಕೂಡ ಹಾಗೇನೆ, ಅದು ಒಂಥರ ಆಯತಾಕಾರದಲ್ಲಿ ಇರುತ್ತೆ, ಅದನ್ನು ಆ ರೀತಿನಲ್ಲಿ ಚೆಕ್ ಮಾಡಿ ನೋಡ್ತಾರೆ. ನೀವೇನಾದರೂ ಅಬ್ಸರ್ವ್ ಮಾಡಿರ್ಬೋದು, ಯಾರಾದರೂ ಒಂದು ಚೆಕ್ ಡ್ಯಾಮ್ ಪಕ್ಕ ಹೋದ್ರೆ, ಚೆಕ್ ಡ್ಯಾಮ್ ಇರುವಂಥ ಹತ್ರದಲ್ಲಿ ಹೋದ್ರೆ, ಅಥವಾ ಕಾಲುವೆಗಳಿರ್ತಾವೆ ನೋಡಿ, ಈ ಹೊಳೆಯಿಂದ ನೀರನ್ನ ತಗೊಳ್ಳಿಕ್ಕೋಸ್ಕರ ಒಂದು ಕಾಲುವೆನ ಮಾಡಿರ್ತಾರೆ. ಆ ಕಾಲುವೆಗಳು ಇರುವಂಥ ಭಾಗಗಳಲ್ಲಿ ಒಂದು ಕೆಲವೊಂದು ಸಣ್ಣ ಸಣ್ಣ ಚೆಕ್ ಡ್ಯಾಮ್ಗಳನ್ನ ಮಾಡ್ತಾರೆ. ಈ ಚೆಕ್ ಡ್ಯಾಮ್ಗಳಲ್ಲಿ ಅಲ್ಲಿ ಆ ಒಂದು ಈ ಆಯತಾಕಾರದ ಅಂದರೆ ರೆಕ್ಟಾಂಗ್ಯುಲರ್ ಟೈಪಿನ ಅಥವಾ ಸಿಪೊಲೈಟಿ ಟೈಪಿನ ಒಂದು ಶೇಪನ್ನು ಮಾಡಿರ್ತಾರೆ. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಬರ್ತಕ್ಕಂಥ ನೀರು ಎಷ್ಟು ಇಂಚು ಇದೆ ಅನ್ನುವಂಥದ್ದನ್ನ ಅಳತೆ ಮಾಡ್ಲಿಕ್ಕೆ ಹೋಗಿ. ಇನ್ನು ಬೋರ್ನ ನೀರನ್ನ ಈ ವಿನಾಚ್ನ ಮುಖಾಂತರವಾಗಿ ಅಳತೆ ಮಾಡ್ತಾರೆ. ಅಂದ್ರೆ ಬೋರಲ್ಲಿ ಸಿಕ್ಕಿರುವಂಥ ನೀರನ್ನ ಎಷ್ಟು ಇಂಚಿದೆ ಅಂತ ಹೇಳ್ಬಿಟ್ಟು ಈ ವಿನಾಚಲ್ಲಿ ಅಳತೆ ಮಾಡ್ತಾರೆ. ಅದು ಹೇಗೆ ಅಂತ ನಾನು ನಿಮಗೆ ಪ್ರಾಕ್ಟಿಕಲ್ ಆಗಿ ತೋರಿಸ್ತೀನಿ. ಫಸ್ಟ್ ಅದನ್ನ ನೋಡಿ.
ನೋಡಿ, ಇದು ಒಂದು ಪ್ಲಾಸ್ಟಿಕ್ನ ಬಾಟಲ್. ಈ ಅಂಗಡಿಗಳಲ್ಲಿ ತಿಂಡಿ ಹಾಕಿರ್ತಾರಲ್ಲ, ಚಾಕ್ಲೇಟ್ ಅಥವಾ ಬೇರೆ ಯಾವುದೇ ಥರದ ತಿಂಡಿ ಹಾಕಿಟ್ಟಿರ್ತಾರಲ್ಲ, ಸೇಮ್ ಅದೇ ಥರದ ಒಂದು ಬಾಟ್ಲನ್ನು ತೊಗೊಂಡಿದ್ದೀನಿ. ಆ ಬಾಟ್ಲನ್ನ ನೋಡಿ, ಇಡೀ ಬಾಟ್ಲನ್ನು ಈ ಥರ ಕಟ್ ಮಾಡಿದ್ದೀನಿ ನಾನು. ನೆಕ್ಸ್ಟ್ ಇಲ್ಲಿ ಈ ತುದಿನಲ್ಲಿ ನೋಡಿ ವಿ ಶೇಪಲ್ಲಿದೆ. ನೀರಿನ ಅಳತೆಯನ್ನು ಈ ಥರದ ಒಂದು ಶೇಪ್ನಲ್ಲೇ ನೀರಿನ ಅಳತೆಯನ್ನು ಚೆಕ್ ಮಾಡ್ತಾರೆ. ಇವಾಗ ಯಾವ ಥರ ಅಳತೆಯನ್ನು ಚೆಕ್ ಮಾಡೋದು ಅಂತ ತೋರಿಸ್ತೀನಿ. ಇವಾಗ ಅರ್ಧ ಕಟ್ ಮಾಡಿರುವಂಥ ಈ ಬಾಟಲ್ ಏನಿದೆ ಇದನ್ನು ಈ ನಲ್ಲಿಯ ಬುಡಕ್ಕೆ ಇಟ್ಟಿದ್ದೀನಿ. ಇದನ್ನೇ submersible ಮೋಟ್ರ್ ಅಂತ ಅಂದ್ಕೊಳ್ಳೋಣ. ಅಂದರೆ ಇದರಲ್ಲಿ ಬರ್ತಿರುವ ಅಂಥ ನೀರೇ ಮೋಟ್ರಿಂದ ಹೊರ ಬರ್ತಿರುವಂಥ ನೀರು ಅಂತ ಅಂದ್ಕೊಳ್ಳೋಣ. ಇವಾಗ ಈ ನೀರು ಎಷ್ಟು ಇಂಚಿನ ನೀರಾಗಿರುತ್ತೆ ಅನ್ನೋದನ್ನು ನಾವೀಗ ಇಲ್ಲಿ ಚೆಕ್ ಮಾಡಬೇಕು. ಇಷ್ಟು ನೀರು ಬೀಳ್ತಾ ಇದೆ. ಹಾಗೆ ನೋಡಿ, ಇಷ್ಟು ನೀರು ಇಲ್ಲಿಂದ ಔಟ್ಪುಟ್ ಹೊರಗಡೆ ಹೋಗ್ತಾ ಇದೆ. ಇಲ್ಲೇನು ನೋಡ್ತಾ ಇದ್ರೆ ನೋಡಿ, ಈ ವಿ ಶೇಪಿಂದ ನೀರು ಹೊರಗಡೆ ಹೋಗ್ತಾ ಇದೆ. ಇವಾಗ ಇದನ್ನ ಅಳಿಲಿಕ್ಕೆ ನಾನೊಂದು ಟೇಪ್ನ ತಗೊಂಡಿದ್ದೀನಿ. ನೋಡಿ, ಈ ಒಂದು ಟೇಪ್ನ ತಗೊಂಡಿದ್ದೀನಿ. ಇವಾಗ ಈ ಟೇಪ್ನ ಸಹಾಯದಿಂದ ಇಲ್ಲಿ ಬರ್ತಿರ್ತಕ್ಕಂಥ ನೀರು ಎಷ್ಟು ಇಂಚಿದೆ ಅನ್ನೋದನ್ನ ತಿಳ್ಕೊಬೋದು. ಇವಾಗ ಇಲ್ಲಿ ನೋಡಿ, ಏನು ಪಾಯಿಂಟ್ ಏನಿದೆ, ಈ ಪಾಯಿಂಟ್ ಏನಿಂದ ಈ ವಿ ಶೇಪ್ನ ಪಾಯಿಂಟಿಂದ ಏನು ನೀರು ಬರ್ತಾ ಇದೆ ಅಲ್ಲಿಗೆ ಈ ಟೇಪನ್ನು ಇಟ್ಟಾಗ ಬರ್ತಿರುವಂಥ ನೀರು ಎಷ್ಟು ಅನ್ನೋದು ಗೊತ್ತಾಗುತ್ತೆ. ನೋಡಿ, 1 ಇಂಚಿನಷ್ಟಿದೆ. ಅಂದರೆ ಇವಾಗ ಈ ನಲ್ಲಿಂದ ಬರ್ತಕ್ಕಂಥ ನೀರು 1 ಇಂಚು ಇದೆ. ಈಗ ಮತ್ತೊಮ್ಮೆ ತೋರಿಸ್ತೀನಿ ನೋಡಿ, ಈ ವಿ ಶೇಪಲ್ಲಿ ನೀರು ಹೊರಗಡೆ ಹೋಗ್ತಾ ಇದೆ. ಅಲ್ಲಿಗೆ ಈ ಒಂದು ಟೇಪನ್ನು ನಾನು ಇಡ್ತಾ ಇದ್ದೀನಿ. ನೋಡಿ, ಇಲ್ಲಿ ಸರಿಯಾಗಿ 1 ಇಂಚಿಗೆ ಸರಿಯಾಗಿ ತಾಕೊಂಡು ನೀರು ಹೊರಗಡೆ ಹೋಗ್ತಾ ಇದೆ, ಅದರಿಂದ ಮೇಲ್ಗಡೆ ಇಲ್ಲ. ಹಾಗಾಗಿ ಈ ಒಂದು ನಲ್ಲಿಯಿಂದ ಬರ್ತಕ್ಕಂಥ ನೀರು 1 ಇಂಚು ಆಗಿರುತ್ತೆ.
ನೋಡಿದ್ರಲ್ಲ, ಈ ವೀನಾಚ್ನ ನಾನೇ ಒಂದು ಸಣ್ಣ ಡಬ್ಬದಲ್ಲಿ ಒಂದು ಶೇಪ್ನ ಮಾಡಿಬಿಟ್ಟು ಇದನ್ನು ಪ್ರಾಕ್ಟಿಕಲಾಗಿ ನಿಮಗೆ ತೋರಿಸಿದ್ದೀನಿ. ಇದರಲ್ಲಿ ನಾನು borewell ನ ನೀರನ್ನು ತಗೊಂಡಿಲ್ಲ, ಬದಲಾಗಿ ನಲ್ಲಿಯಲ್ಲಿ ಬರ್ತಕ್ಕಂಥ ನೀರನ್ನು ತಗೊಂಡಿದ್ದೀನಿ. ಆ ನಲ್ಲಿಯಿಂದ ಬರ್ತಕ್ಕಂಥ ನೀರನ್ನು ಈ ವೀನಾಚ್ ಬಾಕ್ಸ್ನ ಒಳಗೆ ಬಿಟ್ಟು ಅದರಿಂದ ಔಟ್ಪುಟ್ ಎಷ್ಟಿದೆ ಅನ್ನುವಂಥದ್ದನ್ನು ತೋರಿಸ್ಕೊಟ್ಟಿದ್ದೀನಿ. ಅಲ್ಲಿ 1 ಇಂಚಿನಷ್ಟು ನೀರು ಸಿಕ್ತು ನನಗೆ. ಸೇಮ್ ಇದೇ ಥರನೇ ಈ ವಿಧದಲ್ಲಿನೇ borewellನಲ್ಲಿರುವಂಥ ನೀರು ಎಷ್ಟು ಇಂಚು ಸಿಕ್ಕಿದೆ ಅನ್ನುವಂಥದ್ದನ್ನು ನಾವು ನೋಡಿ ತಿಳ್ಕೊಬೋದು. ಇನ್ನು ಈ ವೀನಾಚ್ ಮುಖಾಂತರ ನಿಮ್ಮ borewellನಲ್ಲಿ ಇರ್ತಕ್ಕಂಥ ನೀರು ಎಷ್ಟು ಇಂಚು ಇದೆ ಅಂತ ನೀವು ತಿಳ್ಕೊಬೇಕಾದ್ರೆ ಸಿಂಪಲ್ ಆಗಿ ಇದೇ ಥರನೇ ಒಂದು ಡಬ್ಬವನ್ನು ನೀವು ರೆಡಿ ಮಾಡ್ಕೋಬೋದು. ನಾನಿಲ್ಲಿ ಏನು ಸಣ್ಣ ಡಬ್ಬವನ್ನು ಮಾಡ್ಕೊಂಡಿದ್ದೀನಿ, ನೀವು ಸ್ವಲ್ಪ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಇರುವಂಥ, ಅಂದರೆ ಒಂದು 4ರಿಂದ 5 ಲೀಟರ್ ಅಥವಾ ಒಂದು 10 ಲೀಟರ್ನಷ್ಟು ನೀರು ಹಿಡಿಯುವಂಥ ಒಂದು ಕೆಪಾಸಿಟಿ ಇರುವಂಥ ಒಂದು ಕ್ಯಾನ್ ಇರ್ಬೋದು, ಡಬ್ಬ ಇರ್ಬೋದು, ಅದನ್ನು ಮಾಡ್ಕೊಂಡಾಗ ಅಳತೆ ಮಾಡೋಕ್ಕೆ ಇನ್ನೂ ಚೆನ್ನಾಗಾಗುತ್ತೆ. ಯಾಕಂತ ಹೇಳಿದರೆ ಕೆಲವೊಂದು borewellನಲ್ಲಿ 2 ಇಂಚಿಗಿಂತ ಜಾಸ್ತಿ ನೀರು ಇರ್ಬೋದು, 3 ಇಂಚ್ ಇರ್ಬೋದು. 3 ಇಂಚಿಗಿಂತ ಮೇಲ್ಪಟ್ಟಂಥ ನೀರನ್ನು ಅಳತೆ ಮಾಡುವಂಥ ಅವಶ್ಯಕತೆ ಏನೂ ಇರಲ್ಲ. ಕಮ್ಮಿ ಅಂದರೆ 2 ಇಂಚು, 1.5 ಇಂಚು, 1 ಇಂಚು ಈ ಥರದ ನೀರಿತ್ತು ಅಂತ ಹೇಳಿದರೆ ಅದನ್ನು ಅಳತೆ ಮಾಡಿದರೆ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ಯಾಕೆಂತ ಹೇಳಿದರೆ ಈಗ ನಾವು borewell ನ ಹೊಡೆದಿರ್ತೀವಿ, borewell ಹೊಡೆದಾಗ borewell ಲಾರಿ ಅವರು ಹೇಳ್ತಾರೆ 1 ಇಂಚು 2 ಇಂಚು ನೀರು ಸಿಕ್ಕಿದೆ ಅಂತೇಳಿ. ಅಲ್ಲಿ 1 ಇಂಚೇ ಸಿಕ್ಕಿದ್ಯಾ ಅಥವಾ ಅದಕ್ಕಿಂತ ಕಮ್ಮಿ ಸಿಕ್ಕಿದ್ಯಾ ನಮ್ಗೆ ಗೊತ್ತಿರೋದಿಲ್ಲ. ಈಗ ಒಂದು 2 ಇಂಚು ನೀರು ಸಿಕ್ಕಿದೆ ಅಂದ್ಕೊಳ್ಳಿ, 2 ಇಂಚು ನೀರು ಸಿಕ್ಕಿದೆ ಅಂತೇಳಿ borewell ಲಾರಿ ಅವರು ಹೇಳ್ತಾರೆ. ಆದರೆ ಅಲ್ಲಿ ನಿಜವಾಗ್ಲೂ 2 ಇಂಚೇ ಸಿಕ್ಕಿರುತ್ತಾ
ಗೊತ್ತಿರಲ್ಲ. 1.5 ಇಂಚೂ ಇರ್ಬೋದು, 1.75 ಕೂಡ ಇರ್ಬೋದು. ಅಂಥ ಸಂದರ್ಭದಲ್ಲಿ ಆ ಸಿಕ್ಕಂಥ ನೀರು ಕೆಲವೊಂದು ಸಮಯಗಳ ನಂತರ, ಅಂದರೆ ಬೇಸಿಗೆಯಲ್ಲಿ ಇರ್ಬೋದು ಅಥವಾ ಸ್ವಲ್ಪ ಸಮಯಗಳು ಕಳೆದ ನಂತರ, ಅಂದರೆ ವರ್ಷಗಳು 2 ವರ್ಷ ಈ ಥರ ಕಳೆದ ನಂತರ ಆ borewell ನೀರು ಕಮ್ಮಿ ಆಗ್ತಾ ಬರುತ್ತೆ. ಅಂದರೆ ಅಂತರ್ಜಲ ಕುಸಿಯೋದ್ರಿಂದ ಇರ್ಬೋದು, ನೀರಿನ ಮಟ್ಟ ಕಮ್ಮಿ ಇರೋದ್ರಿಂದ ಇರ್ಬೋದು, ನೀರು ಕಮ್ಮಿ ಆಗ್ತಾ ಬರುತ್ತೆ. ಹೀಗಿರುವಾಗ ನಾವು ಮೊದಲೇ ಅದರಲ್ಲಿ ನೀರು ಎಷ್ಟು ಇಂಚಿದೆ ಅನ್ನುವಂಥದ್ದನ್ನ ತಿಳ್ಕೊಂಡ್ರೆ, ಈಗ borewell ಲಾರಿಯವರು ಹೇಳಿರುವಂಥದ್ದು ಅಷ್ಟೇ ಇಂಚಿದೆಯಾ ಇಲ್ವಾ ಅನ್ನೋಂಥದ್ದು ನಮಗೆ ಪರ್ಫೆಕ್ಟ್ ಆಗಿ ಗೊತ್ತಾಗುತ್ತೆ. ಇನ್ನು borewellನಲ್ಲಿರುವಂಥ ನೀರನ್ನ ಅಳಿಲಿಕ್ಕಾಗಿ ಕೆಲವೊಂದು ಫಾರ್ಮುಲಾಗಳಿದಾವೆ. ಆ ಫಾರ್ಮುಲಾಗಳ ಮುಖಾಂತರನೂ ಕೂಡ ಸೈಂಟಿಫಿಕ್ ಆಗಿ ಅಳತೆಯನ್ನ ಮಾಡ್ತಾರೆ. ಅಂದ್ರೆ ಡಯಾಮೀಟರ್ನ ಅಳತೆಯನ್ನ ಇಟ್ಕೊಂಡು ಎಷ್ಟು ಇಂಚಿನಷ್ಟು ನೀರು ಸಿಕ್ಕಿದೆ ಅನ್ನುವಂಥದ್ದನ್ನು ಕೂಡ ಅಲ್ಲಿ ಅಳತೆ ಮಾಡಿ ನೋಡ್ತಾರೆ. ಅದು ಲೆಕ್ಕ ಪ್ರಕಾರವಾಗಿ ನೋಡ್ಬೇಕಾಗತ್ತೆ. ಇನ್ನು ಈಗನೇ ಸೈಂಟಿಫಿಕ್ ಆಗಿ ಎಷ್ಟು ಇಂಚು ನೀರು ಸಿಕ್ಕಿದೆ ಅನ್ನುವಂಥದ್ದನ್ನ ಲೆಕ್ಕ ಮಾಡೋದಾದ್ರೆ, 1 ಇಂಚು ನೀರು ಸಿಕ್ಕಿತ್ತು ಅಂತ ಹೇಳಿದ್ರೆ, borewellನಲ್ಲಿ 1 ಇಂಚಿನಷ್ಟು ನೀರು ಸಿಕ್ಕಿತ್ತು ಅಂತ ಹೇಳಿದ್ರೆ ಅದು ಒಂದು ಗಂಟೆಗೆ 600 ಲೀಟರ್ನಷ್ಟು ಔಟ್ಪುಟ್ನ ಬರಲೇಬೇಕಾಗುತ್ತೆ. borewell ಓಡಿಸಿರ್ತೀವಿ, borewell ಓಡಿಸಿದ್ಮೇಲೆ ಮೋಟರ್ನ ಇಳಿಸ್ತೀವಿ. ಆ ಮೋಟ್ರಿಂದ ಬರುವಂಥ ಡಿಸ್ಚಾರ್ಜ್ ಏನಿದೆ, ಆ ಮೋಟ್ರಿಂದ ಬರ್ತಕ್ಕಂಥ ಔಟ್ಪುಟ್ ನೀರೇನಿದೆ, ಅದು 1 ಇಂಚು ನೀರಿದ್ರೆ, ಆ borewellನಲ್ಲಿ 1 ಇಂಚು ನೀರಿದ್ರೆ ಅದು ಗಂಟೆಗೆ 600 ಲೀಟರ್ನಷ್ಟು ಔಟ್ಪುಟ್ ಬರಲೇಬೇಕಾಗುತ್ತೆ. ಈ ತರ ಗಂಟೆಗೆ 600 ಲೀಟರ್ನಷ್ಟು ಔಟ್ಪುಟ್ ನೀರು ಬಂತು ಅಂತ ಹೇಳಿದ್ರೆ ಆ borewellನಲ್ಲಿ 1 ಇಂಚು ನೀರಿದೆ ಅಂತ ಹೇಳಿ ಅರ್ಥ. ಇನ್ನು borewellನಲ್ಲಿ 2 ಇಂಚು ನೀರಿತ್ತು ಅಂತ ಹೇಳಿದ್ರೆ ಗಂಟೆಗೆ 1700 ಲೀಟರ್ನಷ್ಟು ನೀರು ಔಟ್ಪುಟ್ ಬರಬೇಕಾಗುತ್ತೆ. ಈ 1700 ಲೀಟರ್ನಷ್ಟು ಅಥವಾ ಆ ಲೀಟರ್ನ ಆಸುಪಾಸಿನಲ್ಲಿ, ಅಂದ್ರೆ 1600 1700 ಲೀಟರ್ನ ಒಂದು ಅಂದಾಜಿನಲ್ಲಿ ಆ ನೀರೇನಾದ್ರೂ ಔಟ್ಪುಟ್ ಬಂತು ಅಂತ ಹೇಳಿದ್ರೆ ಆ borewellನಲ್ಲಿ 2 ಇಂಚಿನಷ್ಟು ನೀರಿದೆ ಅಂತೇಳಿ ಅರ್ಥ. ಇನ್ನು ಗಂಟೆಗೆ 9300 ಲೀಟರ್ನಷ್ಟು ಅಥವಾ 380 ಲೀಟರ್ನಷ್ಟು ನೀರೇನಾದ್ರೂ ಔಟ್ಪುಟ್ ಬಂತು ಅಂತ ಹೇಳಿದ್ರೆ ಆ borewellನಲ್ಲಿ 3 ಇಂಚುಗಳಷ್ಟು ನೀರಿದೆ ಅಂತೇಳಿ ಅರ್ಥ. ಅಂದ್ರೆ ಒಂದು borewellನಲ್ಲಿ 3 ಇಂಚಿನಷ್ಟು ನೀರಿದೆ ಅಂತಂದ್ರೆ ಅದು 9380 ಲೀಟರ್ನಷ್ಟು ಔಟ್ಪುಟ್ ಅನ್ನ ಕೊಡಬೇಕಾಗುತ್ತೆ. ಅಂದ್ರೆ ಆ borewell ನೀರನ್ನು ಹೊರಗೆ ತೆಗೆದಾಗ ಒಂದು ಗಂಟೆಗೆ 9380 ಲೀಟರ್ನಷ್ಟು ನೀರು ಬರಬೇಕಾಗುತ್ತೆ. ಅಥವಾ 9300 ಲೀಟರ್ ಬಂದರೂ ಕೂಡ ನಡೀತದೆ, ಏನು ತೊಂದರೆ ಇಲ್ಲ. ಅಷ್ಟು ನೀರೇನಾದರೂ ಔಟ್ಪುಟ್ ಬಂತು ಅಂತ ಹೇಳಿದ್ರೆ ಆ borewellನಲ್ಲಿ 3 ಇಂಚುಗಳಷ್ಟು ನೀರು ಇದೆ ಅಂತೇಳಿ ಅರ್ಥ. ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ವಿಡಿಯೋದಿಂದ ನಿಮಗೆ ಸ್ವಲ್ಪ ಒಂದು ಅಂದಾಜಾಗಿರ್ಬೋದು. ಈಗ ನೀವೊಂದು ಹೊಸ borewell ಓಡಿಸಿರ್ತೀರ, ಆ borewellನಲ್ಲಿ ಓಡಿಸಿದ ಕೂಡಲೇ 2 ಇಂಚು ನೀರಿದೆ ಅಂತೇಳಿ ಹೇಳಿರ್ತಾರೆ. ಅದು 2 ಇಂಚೇ ಇದೆಯಾ ಅಥವಾ ಕಮ್ಮಿ ಇದೆಯಾ ಅಥವಾ ಜಾಸ್ತಿ ಇದೆಯಾ ಅನ್ನುವಂಥದ್ದನ್ನು ನಾವು ಈ ರೀತಿ ಮೆಥಡ್ನಲ್ಲಿ ನೀವು ತಿಳ್ಕೊಬೋದು. borewellನ ಹೊಡ್ಸಿರ್ತೀರಿ, borewellನ ಹೊಡ್ಸಾದ್ಮೇಲೆ ಮೋಟ್ರನ್ನ ಹಾಕಬೇಕಾಗುತ್ತೆ. ಮೋಟ್ರ್ ಹಾಕಬೇಕಾದ್ರೆ ಅಂಗಡಿಗೆ ಹೋಗಿ ಹೇಳ್ತೀರಿ, borewell ಹೊಡ್ಸಿದ್ದೀವಿ, ಇಷ್ಟು ನೀರು ಸಿಕ್ಕಿದೆ, ಇದಕ್ಕೊಂದು ಮೋಟ್ರ್ ಹಾಕಬೇಕು ಅಂತ ಹೇಳ್ತೀರಿ. ಅವಾಗ ಅಂಗಡಿಯವರು borewellನಲ್ಲಿ ಸಿಕ್ಕಿರುವಂಥ ನೀರು ಎಷ್ಟು ಇಂಚು ಅಂತ ಕೇಳ್ತಾರೆ. ಆ ಇಂಚಿಗೆ ತಕ್ಕನಾಗಿ ಹಾಗೆ ಹೊಡೆದಿರುವಂಥ ಆಳಕ್ಕೆ ತಕ್ಕನಾಗಿ ಮೋಟ್ರನ್ನ ಸೆಲೆಕ್ಟ್ ಮಾಡ್ತಾರೆ.
ಈ ಥರ ಸೆಲೆಕ್ಟ್ ಮಾಡಿದಾಗ ಆ ಪಂಪ್ಗಳು ಮೋಟರ್ನ ಸೆಲೆಕ್ಟ್ ಮಾಡಿದ್ಮೇಲೆ ಪಂಪನ್ನ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಪಂಪನ್ನ ಸೆಲೆಕ್ಟ್ ಮಾಡಿದಾಗ ಒಂದು ಸ್ಟೇಜು ಎಷ್ಟು ಔಟ್ಪುಟ್ ನೀರನ್ನು ಕೊಡುತ್ತೆ ಅನ್ನುವಂಥದ್ದು ಮುಖ್ಯವಾಗಿರುತ್ತೆ. ಈ ಮೋಟರ್ಗಳ ವಿಧಗಳು ಹಾಗೆ ಪಂಪ್ನ ಡಿಸ್ಚಾರ್ಜ್ನ ಬಗ್ಗೆ, ಎಷ್ಟು ಅಡಿಗಳ ತನಕ ಡಿಸ್ಚಾರ್ಜ್ ಕೊಡುತ್ತೆ ಅನ್ನುವಂಥದ್ದು ಬಗ್ಗೆ ಇದಕ್ಕಿಂತ ಮೊದಲೇ ನಾನೊಂದು ವಿಡಿಯೋನ ಮಾಡಿದ್ದೀನಿ, ನೋಡಿ ಇದೇ ಆ ವಿಡಿಯೋ. ಈ ವಿಡಿಯೋನೇ ಏನಾದರೂ ನೀವು ನೋಡಿಲ್ಲ ಅಂದರೆ ಐಕಾರ್ಡಲ್ಲಿದೆ, ಹಾಗೆ ಎಂಡ್ ಸ್ಕ್ರೀನಲ್ಲಿ ಕೂಡ ಇರುತ್ತೆ, ಹೋಗಿ ಆ ವಿಡಿಯೋನ ನೋಡಿ. ಅಲ್ಲಿ ನಿಮಗೆ ಮೋಟರ್ಗಳ ವಿಧಗಳ ಬಗ್ಗೆ ಗೊತ್ತಾಗುತ್ತೆ, ಹಾಗೆ ಆ ಮೋಟರ್ನಲ್ಲಿರುವಂಥ ಪಂಪ್ನಲ್ಲಿರುವಂಥ ಸ್ಟೇಜ್ಗಳು ಯಾವುದು ಅನ್ನುವಂಥದ್ದು ಕೂಡ ಗೊತ್ತಾಗುತ್ತೆ, ಹಾಗೆ ಎಷ್ಟು ಅಡಿಗಳವರೆಗೆ ನೀರನ್ನು ತಳ್ಕೊಡುತ್ತೆ ಅನ್ನುವಂಥದ್ದು ಕೂಡ ವಿವರವಾಗಿ ಆ ವಿಡಿಯೋದಲ್ಲಿ ಹೇಳಿದ್ದೀನಿ. ಹೋಗಿ ಆ ವಿಡಿಯೋನ ಚೆಕ್ ಮಾಡ್ಕೊಳ್ಳಿ. ಅಂಗಡಿಯವರು ಮೋಟರ್ನ ಸೆಲೆಕ್ಟ್ ಮಾಡಿದ ಮೇಲೆ ಆ ಪಂಪ್ಗಳ ಡಿಸ್ಚಾರ್ಜ್ನ ಬಗ್ಗೆ ನೀವು ತಿಳ್ಕೊಬೇಕಾಗುತ್ತೆ. ಪಂಪ್ನ ಡಿಸ್ಚಾರ್ಜ್ ಅಂತ ಹೇಳಿದ್ರೆ ಅದನ್ನ LPM ಅಂತ ಹೇಳಿ ಕರೀತಾರೆ. ಪ್ರತಿಯೊಂದು ಮೋಟರ್ನ ಕಂಪನಿಯಲ್ಲೂ ಕೂಡ ಇದರ ಡಿಸ್ಚಾರ್ಜ್ನ ಚಾರ್ಟ್ ಅನ್ನು ಕೊಟ್ಟಿರ್ತಾರೆ. ನೋಡಿ, ಇದೇ ಆ ಡಿಸ್ಚಾರ್ಜ್ನ ಚಾರ್ಟ್. ಈ ಡಿಸ್ಚಾರ್ಜ್ನ ಚಾರ್ಟ್ನಲ್ಲಿ LPM ಅನ್ನ ಕೊಟ್ಟಿರ್ತಾರೆ. LPM ಅಂದ್ರೆ ಲೀಟರ್ ಪರ್ ಮಿನಿಟ್ ಅಂತ. ಅಂದ್ರೆ ಒಂದು ಮಿನಿಟ್ ಅಂದ್ರೆ ಒಂದು ನಿಮಿಷಕ್ಕೆ ಎಷ್ಟು ಲೀಟರ್ನಷ್ಟು ಡಿಸ್ಚಾರ್ಜ್ ಅನ್ನು ಕೊಡುತ್ತೆ. ಅಂದ್ರೆ ಪಂಪ್, ನಾವು ಇಳಿಸುವಂತ ಮೋಟರ್ ಪಂಪ್ ಏನಿದೆ ಅದು ಒಂದು ನಿಮಿಷಕ್ಕೆ ಎಷ್ಟು ಲೀಟರ್ನಷ್ಟು ಡಿಸ್ಚಾರ್ಜ್ ಅನ್ನು ಕೊಡುತ್ತೆ ಅನ್ನುವಂಥದ್ದೇ ಈ ಒಂದು ಚಾರ್ಟ್ನ ಡೀಟೇಲ್ ಆಗಿರುತ್ತೆ. ಇದ್ರ ಬಗ್ಗೆ ನೀವು ತಿಳ್ಕೊಬೇಕು, ಅಂಗಡಿಯವ್ರ ಹತ್ರ ಕೇಳಿ ತಿಳ್ಕೊಬೇಕು. ಈಗ ಮೋಟರ್ನ ಇಳಿಸ್ತೀರಾ, ಅದರಲ್ಲಿ ಇರುವಂಥ ಪಂಪ್ ಯಾವುದು, ಎಷ್ಟು ಸ್ಟೇಜಿನದು, ಅದು ಎಷ್ಟು ಡಿಸ್ಚಾರ್ಜ್ ಕೊಡೋದು, ಅಂದ್ರೆ ಎಷ್ಟು ಲೀಟರ್ನಷ್ಟು ನೀರನ್ನ ಡಿಸ್ಚಾರ್ಜ್ ಕೊಡುತ್ತೆ ಒಂದು ಗಂಟೆಗೆ ಅಥವಾ ಒಂದು ನಿಮಿಷಕ್ಕೆ ಅನ್ನುವಂಥದ್ದನ್ನ ಕೇಳಿ ತಿಳ್ಕೊಳ್ಳಿ. ಅವಾಗ ನಿಮಗೆ ಒಂದು ನಿಮ್ಮ ಬೋರ್ನಲ್ಲಿ ಇರುವಂಥ ನೀರಿನ ಬಗ್ಗೆ ಐಡಿಯಾ ಸಿಗುತ್ತೆ. ಹೇಗೆ ಅಂತ ಹೇಳಿದ್ರೆ, ಆ ಮೋಟರ್ನ ಇಳಿಸಿದಾಗ ಆ ಲೀಟರ್ ಪರ್ ಮಿನಿಟ್ನ ಕ್ಯಾಲ್ಕುಲೇಷನ್ ವೈಸಲ್ಲಿ ನೀವು ಇಳಿಸಿದಂಥ ಬೋರ್ ಏನಿದೆ, ಮೋಟರ್ ಏನಿದೆ, ಅದು ನಿಮ್ಮ ಬೋರಿಂದ ಎಷ್ಟು ನೀರನ್ನು ಹೊರಗಡೆ ಕೊಡ್ತಿದೆ ಅನ್ನುವಂಥದ್ದು ನಿಮಗೆ ಗೊತ್ತಾಗುತ್ತೆ. ಓಕೆ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋದಲ್ಲಿ borewell ನೀರಿನ ಬಗ್ಗೆ, ಅಂದ್ರೆ borewell ಅಲ್ಲಿ ಇರುವಂಥ ನೀರನ್ನ ಹೇಗೆ ನಾವು ಅಳತೆ ಮಾಡೋದು ಇಂಚುಗಳಲ್ಲಿ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿನ ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗುತ್ತೆ, ಆಗ್ಬೋದು ಅನ್ನೋಂತ ಅನ್ಕೊಂಡಿದ್ದೀನಿ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರುಗಳಿಗೂ ಕೂಡ ಶೇರ್ ಮಾಡಿ. ಯಾರೆಲ್ಲ borewell ಓಡಿಸಿರ್ತಾರೆ ನಿಮ್ಮ ಸ್ನೇಹಿತರು, ಅವರಿಗೂ ಕೂಡ ಈ ಒಂದು ಮಾಹಿತಿ ಗೊತ್ತಾಗುತ್ತೆ. ಹಾಗೆ ಈ ವಿಡಿಯೋದ ಬಗ್ಗೆ ಹೇಳುವಂಥ ಮಾಹಿತಿ ಇದ್ರೆ ಕಮೆಂಟ್ ಕೂಡ ನೀವು ಮಾಡ್ಬೋದು. ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋಗಳಲ್ಲಿ.